ಎಲ್ರಿಗೂ ನಮಸ್ಕಾರ ಗಾಯ್ಸ್. ನಾವಿವತ್ತು ಎಲ್ಲಿದ್ದೀವಿ ಅಂದರೆ ನಮ್ಮ ಮಾವರ ತೋಟದಲ್ಲಿದ್ದೀವಿ. ಈ ಚಿಕ್ಕ ಜಾಗದಲ್ಲೇ ಎಷ್ಟು ಕ್ಲೀನಾಗಿರೋ ಬೆಳೆಗಳು ಬೆಳೆದವ್ರೆ ಅಂದರೆ ಎಲ್ಲ ಪ್ರತಿಯೊಂದು ಯುಟಿಲೈಸ್ ಮಾಡ್ಕೊಂಡವ್ರೆ. ಅದನ್ನು ನಿಮಗೆ ತೋರ್ಸೋಣ ಅಂತ ಈ ಇನ್ನೊಂದು ವ್ಲಾಗ್ ಮಾಡ್ತಿದ್ದೀನಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಈಗ ನಮ್ಮ ಮಾವನ ಕರ್ಕೊಂಡು ಇದು ಎಂಟೈರ್ ತೋಟನ ಟೂರ್ ಮಾಡೋಣ ಬನ್ನಿರಿ. ಅಲ್ಲಿಂದ ಎಂಟ್ರೆನ್ಸ್ ಮೇನ್ ಗೇಟ್ ಇದೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಮನೆ ಮಾಡ್ಕೊಂಡಿದ್ದಾರೆ, ಅಲ್ಲಿ ನಿಂತಿದ್ದಾರಲ್ಲ ಅವರೇ ನಮ್ಮ ಮಾವ. ಅದ್ರ ಪಕ್ಕದಲ್ಲಿ ನನ್ನ ತಮ್ಮ ಇದ್ದಾನೆ. ಸೊ ಇದು ಎಂಟೈರ್ ಅವ್ರ ತೋಟ ಓವರ್ ವ್ಯೂ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದು ನೆಕ್ಸ್ಟ್ ಟ್ರಂಚ್ ಎಲ್ಲ ಹೊಡ್ಸಿದ್ದಾರೆ. ಇದೇನು ಗೊತ್ತಾಯ್ತಾ ಗೈಸ್, ಇದು ಬಾಳೆ ಸಸಿ ಮಾಡಿ ಇಟ್ಕೊಂಡಿದ್ದಾರೆ ಪ್ಯಾಕೆಟು ನೋಡ್ರಿ. ಇಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಗುಣಿ ಇರ್ಬೋದು. ಇದನ್ನ ತೋಟಕ್ಕೆ ಇಡಕ್ಕೆ ರೆಡಿ ಮಾಡ್ಕೊಂಡವ್ರೆ. ನಾನು ಬರ್ತಿದ್ದಂಗೆ ಇದು ಏನು ಅಂತ ನೋಡಿದೆ, ಕೃಷಿ ಹೊಂಡಕ್ಕೆ ಟಾರ್ಪಲ್ ತಂದವ್ರೆ. ಮಿಕ್ಕಿರೋ ಟಾರ್ಪಲಲ್ಲಿ ಕೃಷಿ ಮೆಟೀರಿಯಲ್ಸ್ ಬರ್ತಾವಲ್ಲ, ಅವು ನೆನಿಬಾರ್ದು ಅಂತ ಹೊಲ್ಸಿ ಅದಕ್ಕೊಂದು ಅಂಗಿ ಥರ ಮಾಡೋರೆ. ಗೈಸ್, ನೆನಿಬಾರ್ದು ಅಂತ ಎಂಥ ಐಡಿಯಾ ಮಾಡೋರು ನೋಡ್ರಿ, ದೇಸಿ ಜುಗಾಡ್. ಅದಾದ್ಮೇಲೆ ಈ ಕಡೆ ಮಮ್ಮ, ಇದು ಕೋಕೋನಾ? ಇದು ಕೋಕೋ ಗಿಡ ನಾಟಿ ಮಾಡ್ತಾ ಇದ್ದಾರೆ. ಇದೊಂದು ಐವತ್ತು ಪೀಸ್ ಇರ್ಬೋದು. ಅದಾದ್ಮೇಲೆ ಇದು ಎಂಟೈರ್ ಇದು ತೆಂಗಿನ ಗಿಡ ಪೂರ್ತಿ. ಅಲ್ಲೊಂದು ಕೃಷಿ ಹೊಂಡ ಐತೆ, ಅಲ್ಲಿಗೆ ಹೋಗೋಣ ಬನ್ರಿ. ಇದು ಜೇನು ಸಾಕಾಣಿಕೆ ಮಾಡಕ್ ಮಾಡಿರೋದು. ಎರಡು ಗೂಡು ಮಾಡಿದ್ದಾರೆ. ಈಗ ಮೇ ಬಿ ಜೇನು ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ನಮ್ಮನ್ನು ತೆಗಿತಿದ್ದಂಗೆ ಅಗದ್ ಗಿಗದ್ ಬಿಟ್ರೆ ಕಷ್ಟ, ಆದರೂ ಧೈರ್ಯ ಮಾಡಿ ತೆಗೀತಿದ್ದೀನಿ. ಇಲ್ಲ, ಯಾವುದು ಜೇನಿಲ್ಲ. ಆದರೆ ಇಲ್ಲಿ ಜೇನು ಸಾಕಾಣಿಕೆನೂ ಮಾಡ್ಬೋದು. ಕೆಳಗಡೆ ಎರಡು ಗೂಡಿದಾವೆ, ಅಲ್ಲಿ ಜೇನಿದೆ. ಆಮೇಲೆ ಫಿಶಿಂಗು, ಮೀನು ಸಾಕಾಣಿಕೆ ಮಾಡೋಕ್ಕೆ ಇದನ್ನ ಮಾಡೋರೆ ಟ್ರಂಚ್, ಕೃಷಿ ಹೊಂಡ. ನೀರು ಮೋಟ್ರಿಂದ ಸಫಿಷಿಯೆಂಟಾಗಿ ಬರಲ್ಲ ಅಂತೇಳಿ ನೀರು ಸ್ಟೋರ್ ಮಾಡೋಕ್ಕೆ ಒಂದು ಕೃಷಿ ಹೊಂಡ ಮಾಡೋರೆ. ಬರೀ ಬೋರಿಂದ ಅಷ್ಟೇ ಅಲ್ಲ, ಮಳೆ ಬಂದರೆ ಈ ಟ ಈ ತೊಟ್ಟಿಲಿ ನೀರೆಲ್ಲ ಸ್ಟಾಕ್ ಆಗಿ ಅಲ್ಲೇನು ಎರಡು ಪೈಪ್ ಹಾಕಿದಾರಲ್ಲ, ಈ ನೀರು ತೊಟ್ಟಿ ಸ್ಟಾಕ್ ಆದಮೇಲೆ ಈ ನೀರು ಸೀದಾ ಆ ಕೃಷಿ ಹೊಂಡಕ್ಕೆ ಡಂಪ್ ಆಗುತ್ತೆ. ಈಗ ನೋಡಿ, ನೀರು ಆಲ್ರೆಡಿ ಇಷ್ಟು ಫುಲ್ ಡಂಪ್ ಆಗೈತೆ. ಇದರೊಳಗೆ ಮೋಟ್ರ್ ಇಕ್ಕೊಂಡು ನೆಕ್ಸ್ಟ್ ಇಲ್ಲಿಂದ ಎಂಟೈರ್ ತೋಟಕ್ಕೆ ನೀರು ಸಫಿಷಿಯೆಂಟಾಗಿ ಸಪ್ಲೈ ಆಗುತ್ತೆ. If in case ಏನಾದರೂ ಬೋರ್ ಪ್ರಾಬ್ಲಮ್ ಆದ್ರೂ ಸ್ವಲ್ಪ ದಿನ ಆರಾಮಾಗಿ ಮೇಂಟೈನ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅಲ್ಲೆರಡು ಪಿಲ್ಲರ್ ಹಾಕ್ಕೊಂಡು ಬಿಟ್ಟವ್ರೆ, ಮೇಲ್ಗಡೆ ಜಾಗ ವೇಸ್ಟ್ ಆಗಬಾರ್ದು. ಅಲ್ಲಿ ಏನಾದರೂ ಕೋಳಿ ಫಾರ್ಮು ಏನಾದರೂ ಮಾಡೋಣ ಅಂತ ಮಾಡೋರೆ. ಇದ್ರೊಳಗಿನ್ನೂ ಮೀನು ಬಿಟ್ಟಿಲ್ಲಲ್ವ ಮಾಮ?
ಮೀನು ತಗೊಬಂದವ್ರೆ, ಇದ್ರೊಳಗಿನ್ನೂ ಮೀನು ಬಿಟ್ಟಿಲ್ಲ. ಆಮೇಲೆ ಯಾರಿಗೂ ಏನು ಇದಾಗಬಾರ್ದು ಅಂತ ಕ್ಲೀನಾಗಿ ಸುತ್ತ ಖರ್ಚಾದ್ರೂ ಪರವಾಗಿಲ್ಲ ಅಂತ ತಂತಿ ಬೇಲಿ ಮಾಡ್ಕೊಂಡವ್ರೆ. If in case ಯಾರಾದರೂ ಬಂದು ಮಿಸ್ ಆಗಿ ಸ್ಲಿಪ್ಪಾಗಿ ಜಾರೋದು ಗೀರೋದು ಆಗುತ್ತೆ ಅಂತ ಫುಲ್ಲು ಸೇಫ್ಟಿ ಮೆಜರ್ಮೆಂಟ್ನ ಕ್ಲೀನಾಗಿ ನೋಡ್ಕೊಂಡವ್ರೆ. ಗಿಡದ ಮಧ್ಯದಲ್ಲಿ ಸ್ಪೇಸ್ ವೇಸ್ಟ್ ಆಗಬಾರ್ದು ಅಂತ ಈ ಈ ಶ್ರೀಗಂಧದ ಮರ ಹಾಕೋರೆ. ಅದಾದಮೇಲೆ ದಾಳಿಂಬೆ ಹಾಕೋರೆ. ದಾಳಿಂಬೆ ನೋಡ್ರಿ ಕ್ಲೀನಾಗಿ ಆಲ್ರೆಡಿ ಹಣ್ಣಾಗ್ತಿದೆ. ಇನ್ನು ಕೆಳಗಡೆ ಫುಲ್ಲು ಡಿಫ್ರೆಂಟ್ ಡಿಫ್ರೆಂಟು ಯಾವ್ಯಾವ ಥರ ಹಣ್ಣು ನಮಗೆ ನನಗೆ ಹೆಸ್ರು ಗೊತ್ತೋ ಅದನ್ನು ಪರ್ಟಿಕ್ಯುಲರಾಗಿ ತುಂಬ ಹಾಕೋರೆ. ಆಮೇಲೆ ಶುಗರ್ ಪೇಷೆಂಟ್ಗಳು ಹೆವಿ ಯೂಸ್ ಮಾಡ್ತಾರೆ ಬೆಟ್ಟದ ನೆಲ್ಲಿಕಾಯಿ. ನೋಡಿ ಬದಿ ಪಕ್ಕದಲ್ಲಿ ಜಾಗ ಐತೆ ಅಂತ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡ ಹಾಕೋರೆ. ಒಟ್ಟಿನಲ್ಲಿ ಇವ್ರ ತೋಟದಲ್ಲಿ ಏನಂದರೆ ಆರಾಮಾಗಿ ಲೈಫ್ ಲೀಡ್ ಮಾಡೋಕ್ಕೆ ಏನೇನು ಫೆಸಿಲಿಟಿ ಬೇಕೋ, ಹಣ್ಣುಗಳು ಬೇಕೋ ಪ್ರತಿಯೊಂದು ರೆಡಿ ಮಾಡ್ಕೊಂಡವ್ರೆ. ಇಲ್ಲಿ ರೀಸೆಂಟಾಗಿ ಒಂದು ಬೋರ್ ಮಾಡಿಸೋರೆ. ಮಮ್ಮ ಅದಕ್ಕೆಲ್ಲ ಬಿಟ್ಟಿದ್ರಲ್ಲ ಮೋಟ್ರ್
ಹಾಂ, ಐನೂರ ಅರವತ್ತಡಿ, ಮೂರು ಇಂಚು ಮೂರು ಇಂಚು
ಐನೂರ ಅರವತ್ತಡಿಗೆ ಈಗ ರನ್ನಿಂಗ್ ಸಕ್ಸಸ್ಫುಲಿ. ನೋಡ್ರಿ ಮಧ್ಯದಲ್ಲಿ
ನಿಂಬೆ ಅಲ್ಲೇ ಫುಲ್ಲು ನಾಲ್ಕು ಇದೆ.
ಶ್ರೀಗಂಧ ಐತೆ, ನಿಂಬೆ ಐತೆ, ನುಗ್ಗೆ ಗಿಡನೂ ಐತೆ. ಇದು ಹುಣಸೆ ಬರ ನಮ್ಮಮ್ಮ,
ಇದು ಇದು ಬೆಟ್ಟನಲ್ಲಿ ಇದು
ಬೆಟ್ಟದ ನೆಲ್ಲಿಕಾಯಿ ಇದು. ಈ ಬೋರು
ಇದು ಅದೇ ವೆಂಚರ್ ಅಲ್ಲಿಂದ ಬರೋದು, ಸೋಲಾರಿಂದ ಬರೋದು ವೆಂಚರ್ ಫಿಲ್ಟರ್ ಆಗೋಕ್ಕೆ ನೀರು
ನೋಡ್ರಿ, ಇದು ನೀರು ಫಿಲ್ಟರ್ ಆಗಕ್ಕೆ ಅಂತ ಮಾಡೋರೆ, ಬೋರು ಮೋಟ್ರ್ ಪ್ರಾಬ್ಲಮ್ ಆಗುತ್ತೆ ಅಂತ. ಅದು ಸೋಲಾರ್ ಐತೆ, ಅದನ್ನ ತೋರಿಸ್ತೀನಿ ಬನ್ರಿ. ಜೇನು ಸಾಕಾಣಿಕೆ ಮಾಡೋರು ಅಲ್ಲಿ ಮೇಲ್ಗಡೆ ತೋರ್ಸಿದ್ನಲ್ಲ, ಅಲ್ಲಿ ಜೇನ್ ಇರಲಿಲ್ಲ, ಇಲ್ಲಿ ಆ್ಯಕ್ಚುಲಿ ಜೇನಿದೆ. ಇದು ಹೆಂಗ್ ಮಾಮ, ಇದು ಹೆಂಗೆ ವರ್ಕ್ ಆಗುತ್ತೆ?
ಮೇಲೆ ಎತ್ತಿ ಒಳಗಡೆ ಇದಿರ್ತದೆ
ಏನು ಫುಡ್?
ಬಾಕ್ಸ್ ಕೆಳಗಡೆ ಉಳಿದ ಮನೆ ಇರ್ತದೆ,
ಹಾಂ, ಕಚ್ಚಲ್ವಾ ತೆಗೆದ್ರೆ?
ಕಚ್ಚುತ್ತವೆ ಅಲ್ಲ, ಸುಮ್ಮನೆ ತೋರಿಸ್ತೀನಿ.
ಜರಿ.
ಇದು ಇದು ಮನೆ, ಇದು ಇದ್ರೊಳಗೆ ಹುಳ ಇರ್ತದೆ.
ಹಾಂ ಹಾಂ,
ಇದು ಜೇನು ಪೆಟ್ಟಿಗೆ, ಇದ್ರೊಳಗೆ ಜೇನು ಇರ್ತದೆ. ಇದು ಮುಚ್ಚಳ, ಇದು ಏನು ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿ.
ಅದು ಹುಳ ಆದ್ಮೇಲೆ ಜೇನು ತಕ್ಕೋಬೋದು.
ಹಾಂ, ಇದು ಇದನ್ನ ಎತ್ಕೊಂಡ್ರೆ ಜೇನು ಬರುತ್ತೆ ನಮಗೆ.
ಹಾಂ,
ಇದು ಬಿಸಿಲು ಬೀಳುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕವರ್ ಮಾಡಿದ್ದೀವಿ.
ಅವಕ್ಕೆ ನೀರೆಲ್ಲ ಇನ್ನೇನು ಇಲ್ಲೇ ಮಾಮೂಲಿ.
ಹಾಂ,
ಕರೆಂಟು ಪ್ರಾಬ್ಲಮ್ಮು ಹಳ್ಳಿ ಕಡೆಯಲ್ಲಿ ಹೆವಿ ಇರುತ್ತೆ. ಬೇಸಿಗೆ ಟೈಮಲ್ಲಿ ನಿಮಗೆ ಗೊತ್ತು ಎಷ್ಟು ಪ್ರಾಬ್ಲಮ್ ಆಗುತ್ತೆ ನಾವು ಸಸಿ ಎಲ್ಲ ಇಕ್ತಾಗ ಅಂತ. ಅದನ್ನು ಕ್ಲಿಯರ್ ಮಾಡ್ಕೊಳಕ್ಕೆ ಅಂತಲೇ ಆ ಮೋಟ್ರ್ ಸ್ಟಾರ್ಟ್ರ್ ಏನಿರುತ್ತಲ್ಲ, ಆ ಸ್ಟಾರ್ಟ್ರಿಗೆ ಮೇಲ್ ಮೇಲ್ಗಡೆ ಶೀಟ್ ಹಾಕ್ಸಿದ್ರಲ್ಲ, ಮೇಲ್ಗಡೆ ಶೀಟ್ ಮೇಲೆ ಸೋಲಾರ್ ಪ್ಯಾನಲ್ ಹಾಕ್ಸವ್ರೆ. ಸೋಲಾರ್ ಪ್ಯಾನಲಲ್ಲಿ ಜನ್ರೇಟ್ ಆಗಿರೋ ಎನರ್ಜಿ ಹಾಂ ಎಲೆಕ್ಟ್ರಿಕ್ ಎನರ್ಜಿ ಕನ್ವರ್ಟ್ ಆಗಿ ಡೈರೆಕ್ಟ್ ಈ ಸ್ಟಾರ್ಟ್ರಿಗೆ ಸಿಗುತ್ತೆ. ಸೊ ಅದರಿಂದ ನಿಮಗೆ ಯಾವಾಗ ಬೇಕೋ ಆವಾಗ ಏನು ಪ್ರಾಬ್ಲಮ್ ಇಲ್ದಲೆ ನೀವು ಆರಾಮಾಗಿ ಮೋಟ್ರನ್ನ ಓಡಿಸ್ಕೋಬೋದು.
ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳು, ಬೆಳಗ್ಗೆ ಆರರಿಂದ ಸಾಯಂಕಾಲ ಆರು.
ನೋಡಿ ಬೆಳಗ್ಗೆ
ನಿಧಾನ ನಿಧಾನ.
ಇದು ಡೈರೆಕ್ಟ್ ಸೋಲಾರ್ ಅಲ್ಲ ಮಮ್ಮ, ಇದು
ಹಾಂ, ಸೋಲಾರ್ ಇದು ಬೇಕು, ಸೋಲಾರ್ ಬೇಕು ಅಂದರೆ ಸೋಲಾರ್ ಆನ್ ಮಾಡ್ಬೋದು, ಕರೆಂಟ್ ಬೇಕು ಅಂದರೆ ಕರೆಂಟ್ಗೆ ಆನ್ ಮಾಡ್ಕೋಬೋದು, ಒಂದೇ ಬೋರಲ್ಲಿ.
ನೋಡಿ ಟೂ ಇನ್ ಒನ್ ಕನ್ವರ್ಟರು. ಅಂದರೆ ನೀರ್ದು ಯಾವುದು ಪ್ರಾಬ್ಲಮ್ ಇರಲ್ಲ, ಹೆಂಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ಥರ ಒಂದು ಆದಷ್ಟು ಜಾಗ ಇದ್ದವರು ಹಾಕ್ಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಜಾಸ್ತಿ ಕರೆಂಟ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಕರೆಂಟು ಹಳ್ಳಿ ಕಡೆ ಗೊತ್ತು, ಒಂದು ದಿನ ಕರೆಂಟ್ ಇದ್ದರೆ ನೆಕ್ಸ್ಟ್ ದಿನ ಕರೆಂಟ್ ಇರಲ್ಲ.
ಇದು ಇವ್ರ ತೋಟದಲ್ಲಿ ಮೋಸ್ಟ್ ಫೇವ್ರೇಟ್ ಜಾಗ ನನಗೆ. ಯಾಕಂದರೆ ಇಲ್ಲಿ ಯಾವ್ಯಾವ ಥರದ ಹಣ್ಣು ಹೆಸ್ರುಗಳು ಪ್ರೆಸೆಂಟ್ ನನಗೆ ಗೊತ್ತು. ಆಲ್ಮೋಸ್ಟ್ ಎಲ್ಲ ಥರದ ಹಣ್ಣುಗಳ್ನ ಹಾಕೋರೆ, ಅವೆಲ್ಲ ಬೆಳೆಗೂ ಬಂದವೆ. ಈ ಕಡೆ ಏನು ನೋಡ್ತಿದ್ರಲ್ಲ, ಇದು ಫುಲ್ಲು ಶ್ರೀಗಂಧದ ಮರ.
ಎಲ್ಲ
ಅಲ್ಲಿ ಮಧ್ಯದಲ್ಲಿ ಒಂದೇ ಒಂದು ಬಿಕ್ಕೆ ಗಿಡ ಐತೆ. ಅಲ್ಲಿ ಕಾರ್ನರಲ್ಲೆಲ್ಲ ಡ್ರ್ಯಾಗನ್ ಫ್ರೂಟ್ ಹಾಕೋರೆ. ಇದ್ರೊಳಗೆ ಯಾವ್ಯಾವ ಗಿಡ ಇವೆ ಅಂತ ನಮ್ಮ ಮಾಮೂನಿಂದನೇ ತಿಳ್ಕೊಳಂ ಬರ್ರಿ.
ಅಲಹಾಬಾದ್ ಸಫೇದ್ ಅಂತ ಹೇಳ್ಬಿಟ್ಟು ಇದೆಲ್ಲ
ಸೀಬೆ ಗಿಡ ನೋಡ್ರಿ ಎಷ್ಟು ಪೂರ್ತಿ ಬಂದವೆ.
ಪೂರ್ತಿ ಹಣ್ಣಿದೆ ಫುಲ್ಲು.
ಪಾಪ ಇವ್ರಿಗೆ ಕೀಳಕ್ಕೆ ಟೈಮ್ ಇಲ್ಲ, ಎಲ್ಲ ಹಕ್ಕಿ ಪಕ್ಷಿಗಳು ತಿನ್ಕೊಂಡು ಹೋಯ್ತಾವೆ. ಫುಲ್ಲು ಇದ್ರ ತುಂಬ ನೋಡಿ ಯಾವ ಸೈಜಲ್ಲಿ ಬಂದವೆ ಇವೆಲ್ಲ ಅಂತ. ಕಿತ್ಕೊಂಡೋಗಿ ಮಾರಕ್ಕೂ ಪಾಪ ಟೈಮ್ ಇಲ್ಲ ಪಾಪ. ಇದನ್ನ ಸೇಮ್ ಅಮ್ಮ ಈ ಗಿಡನು ಅಲಹಾಬಾದ್
ಹಾಂ, ಇದು ಎಲ್ಲ ಅಲಹಾಬಾದ್ ಸಫೇದ್ ಇದೆಲ್ಲ ಫುಲ್ಲು. ಇದು ಕೇರಳ ಆಪಲ್ ಅಂತ ಹೇಳಿ.
ಕೇರಳ ಆಪಲ್
ಹಾಂ, ಹಣ್ಣು ಬಿಟ್ಟಿತ್ತು ಇದು.
ನಮ್ಮ ವೆದರಿಗೆ ಬಿಡುತ್ತ ಮಮ್ಮ ಇದು?
ಬಿಡುತ್ತೆ ಬಿಡುತ್ತೆ ಬಿಟ್ಟಿತ್ತು ಹೋದ ಸರಿ ಒಂದು ಐದಾರು ಹಣ್ಣು ಬಿಟ್ಟಿತ್ತು, ಈ ಸರಿ ಬಿಡ್ಬೋದು.
ಕೇರಳ ಆಪಲ್.
ಇದು ಬಂದ್ಬಿಟ್ಟು ಮೋಸಂಬಿ.
ಮೋಸಂಬಿ.
ಇದು ಕಿತ್ಲೆ, ಇದು ಸಣ್ಣ ಎಲೆ ಇರುತ್ತೆ, ಇದು ಸಣ್ಣ ಎಲೆ ಇದ್ರೆ ಕಿತ್ಲೆ, ಇದು ದಪ್ಪ ಅಗಲ ಎಲೆ ಇದ್ದರೆ ಅದು ಮೋಸಂಬಿ.
ಹಾಂ,
ಇದು ಇದು ಸಣ್ಣ ಎಲೆ ಇರೋದ್ರಿಂದ ಇದು ಕಿತ್ಲೆ ಹಣ್ಣಿನ ಗಿಡ ಇದು.
ಕಿತ್ಲೆ ಹಣ್ಣಿನ ಗಿಡ.
ಹ್ಞೂ
ಹ್ಞೂ, ಇವಕ್ಕೆಲ್ಲ ಮಾಮೂಲಿ ಬೆಳೆಗೆ ಔಷಧಿ ಹೊಡಿತೀವಲ್ಲ.
ಔಷಧಿ ಹೊಡಿಬೇಕು ನಾವಾದರೆ ಔಷಧಿ ಹೊಡೆಯೋದಿಲ್ಲ, ಇಲ್ಲಿ ಏನಕ್ಕೂ ಗೌರ್ಮೆಂಟ್ ಔಷಧಿ ಹೊಡೆಯೋದಿಲ್ಲ ನಾವು.
ಹಾಂ
ಫುಲ್ ಎಲ್ಲವುದು ನ್ಯಾಚುರಲ್, ಬೇವಿನೆಣ್ಣೆ ಹೊಡಿತೀವಿ ಅಷ್ಟೇ, ಬೇರೆ ಬಿಟ್ಟರೆ ಬೇರೆ ಇನ್ನೇನು ಹೊಡೆಯೋದಿಲ್ಲ ನಾವಿಲ್ಲಿ. ಆಮೇಲೆ ಗೊಬ್ಬರನೂ ಅಷ್ಟೇ, ನಾಟಿ ಗೊಬ್ಬರ ಹಾಕಿಬಿಟ್ರೆ ನಾವು ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಹಾಂ,
ಅಲ್ಲಿ ಹತ್ತು ಹದಿನೈದು ವರ್ಷ ಆಯಿತು ನಾವು ನಾಟಿ ಗೊಬ್ಬರನ, ಗೌರ್ಮೆಂಟ್ ಗೊಬ್ಬರ ಯೂಸೇ ಮಾಡಿಲ್ಲ ತೋಟದಲ್ಲಿ, ನಾಟಿ ಗೊಬ್ಬರ.
ಬರೀ ನಾಟಿ ಗೊಬ್ಬರ.
ಇದು ಬಂದ್ಬಿಟ್ಟು ಸ್ಟಾರ್ ಫ್ರೂಟ್ ಅಂತ ಹೇಳಿ.
ಸ್ಟಾರ್ ಫ್ರೂಟ್ ಕಿತ್ಕೊಂಡು ಹೋದ್ವಿ ಅಲ್ವಾ ಅವಾಗಲೇ, ತೋರಿಸ್ಬೋದಾಯ್ತು.
ಹಾಂ ಹಾಂ ಕಿತ್ತೋಣ.
ಇಲ್ಲ ಆಯ್ತು
ಹಾಂ, ಇದೆಲ್ಲ ಸ್ಟಾರ್ ಫ್ರೂಟ್ ಅಂತ ಹೇಳಿ, ಸ್ಟಾರ್ ಫ್ರೂಟ್ ಬಿಟ್ಟಿದೆ.
ನೋಡ್ರಿ, ಸ್ಟಾರ್ ಫ್ರೂಟು ನಾವು ಮಾರ್ಕೆಟಲ್ಲಿ ಏನಿಲ್ಲ ಅಂದ್ರೂ ಒಂದು ಸಾವಿರ ರೂಪಾಯಿ ಇರುತ್ತೆ ಕೆ ಜಿ, ಐನೂರು ರೂಪಾಯಿ ಸಾವಿರ ರೂಪಾಯಿ ಇರುತ್ತೆ.
ಐನೂರು ರೂಪಾಯಿ ಸಾವಿರ ರೂಪಾಯಿ ಹಿಂಗೆಲ್ಲ ಹೇಳ್ತಾರೆ.
ಇಲ್ಲಿ ನೋಡಿ ಫುಲ್ ಬಿಟ್ಟವ್ರೆ.
ಹ್ಞೂ
ನಮ್ಮ ಮಾವವ್ರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಇಲ್ಲಿ ಕಿತ್ಕೊಂಡು ಹೋಗೋಕ್ಕೆ ಮಾರೋಕ್ಕೆ ಟೈಮ್ ಇಲ್ಲ ಇವ್ರಿಗೆ. ಬೆಂಗಳೂರಿಂದ ವಾರಕ್ಕೊಂದ್ಸಲಿ ಎರಡು ಸಲ ಬಂದು ಈ ರೇಂಜಿಗೆ ಮೇಂಟೈನ್ ಮಾಡೋರೆ.
ಇದು ಇದು ಎಂಥದ್ದು ಬೀಟ್ರೋಟ್, ಬೀಟ್ರೋಟ್ ಸೀಬೆ ಅಂತ ಹೇಳಿ, ಬೀಟ್ರೋಟ್ ಕಲರ್ ಬರುತ್ತೆ ಇದು ಸೀಬೆ.
ಬೀಟ್ರೋಸ್ red colour ಅದು ಎಂಥದ್ದು ಆ್ಯಪಲ್ಲು.
ಇದು red colour, red colour ಸೀಬೆ ಬರುತ್ತೆ ಇದು. ಹಾಂ ಹಾಂ ವಿಡಿಯೋ ಮಾಡ್ತಾ.
ಮಧ್ಯದಲ್ಲಿ ಹಿಂಗೆ ಟ್ರಂಚ್ ಹೊಡೆದು ಸಸಿ ಇಟ್ಟವ್ರೆ. ಆ ಕಡೆ ಈ ಕಡೆ ತೆಗ್ದಾಕಿರೋ ಮಣ್ಣಿರುತ್ತಲ್ಲ, ಆ ಜಾಗದಲ್ಲಿ ಸ್ಪೇಸ್ ವೇಸ್ಟ್ ಆಗಬಾರ್ದು ಅಂತ ಫುಲ್ಲು ಎಂಟೈರ್ ಹಣ್ಣಿನ ಗಿಡಗಳು ಹೂವಿನ ಗಿಡಗಳು ಹಾಕೊಂಡವ್ರೆ. ಈ ಗಿಡನಾ ಇದು ವಾಟರ್ ಆಪಲ್ಲು.
ಹಾಂ,
ಅಲ್ಲಿ ನಾವೇನು ನೋಡಿದ್ವಲ್ಲ ಅದು ಬೀಟ್ರೋಟ್ ಸೀಬೆ, ಇದು ವಾಟರ್ ಆಪಲ್ಲು. ಅಲ್ಲಿ ಸ್ಟಾರ್ಟಿಂಗಲ್ಲಿ ನೋಡಿದ್ದದು ಇದು ಕೇರಳ ಆಪಲ್.
ಇದರೊಳಗೆ ಕಡೆದು ತೋರಿಸು, ಅದು ವೈಟು, ಇದು ರೆಡ್,
ಹಾಂ, ಅದು ವೈಟ್ ಸೇಬು, ವೈಟ್ ವಾಟರ್ ಆಪಲ್ಲು, ಇದು ರೆಡ್ ವಾಟರ್ ಆಪಲ್ಲು.
ಇದು ಇದು ರೆಡ್, ಎರಡು ತರ. ಇದು ನಿಂಬೆ.
ಗಜನಿಂಬೆ, ಗಜನಿಂಬೆ ಹಣ್ಣು ಬಿಟ್ಟವೆ, ತುಂಬ ಕಿತ್ಕೊಂಡು ಹೋಗಿಲ್ಲ ಅಷ್ಟೇ. ನೋಡ್ರಿ ಯಾವ ಸೈಜಲ್ಲಿ ಬಂದವ ಗಜನಿಂಬೆ ಹಣ್ಣು.
ಇದು ಇದು ಎಂಥದ್ದು ಖರ್ಜೂರ.
ಖರ್ಜೂರ, ಡ್ರೈ ಫ್ರೂಟ್ಸ್ ಖರ್ಜೂರ ಬೆಳೆದವ್ರೆ.
ಹಾಂ, ಖರ್ಜೂರ ಗಿಡ ಅಂತ.
ಇಲ್ಲಿ ಈ ತಂತಿ ಬೇಲಿ ಹಾಕ್ಬಿಟ್ಟು ಇದನ್ನ ಬೆಳೆದವ್ರೆ, ಏನದು ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್ ಡ್ರ್ಯಾಗನ್
ಇದು ಅಲ್ಲಿ ನೋಡಿದ್ದು ಶ್ರೀಗಂಧದ ಮರ, ಇದು ರಕ್ತ ಚಂದನ. ಇದ್ರ ಎಲೆ ನೋಡ್ರಿ, ಇದೇನೋ ಕೆಂಪು ಕಲರ್ ಏನೋ ಬರುತ್ತಲ್ವ ಮಾಮ, red colour.
ಹಾಂ, red colour red colour full red ಬರ್ತದೆ ಅದು.
ಹಾಂ ಹಾಂ, ರೆಡ್ ಸ್ಯಾಂಡಲ್.
ಹಾಂ, ರೆಡ್ ಸ್ಯಾಂಡಲ್.
ಪುನರ್ಪುಲಿ ನಾನಂತೂ ನೋಡೇ ಇಲ್ಲ ಅದು ಹೆಂಗಿರುತ್ತೆ ಅಂತ. ನೀವು ಯಾರಾದರೂ ನೋಡಿದ್ರೆ ಕಮೆಂಟ್ ಮಾಡ್ರಿ.
ಆಗಲೇ ತೋರಿಸ್ತೀನಲ್ಲ, ಅದು ಕಿತ್ತಳೆ ಹಣ್ಣು.
ಹಾಂ
ಇದು ಮೋಸಂಬಿ. ಮೋಸಂಬಿಲಿ ಎಲೆ ಅಗಲ ಬರುತ್ತೆ, ಮೋಸಂಬಿಲಿ ಎಲೆ ಅಗಲ ಬರುತ್ತೆ, ಅದರೊಳಗೆ ಚಿಕ್ಕದು ಬರುತ್ತೆ.
ಹಾಂ, ಓಕೆ ಓಕೆ. ಕಿತ್ಲೆ ಹಣ್ಣು ಎಲೆ ಚಿಕ್ಕ ಇರುತ್ತೆ. ಇದು ನೋಡ್ರಿ, ಇದು ಕಂಪ್ಯಾರಿಟಿವ್ಲಿ ಅದಕ್ಕಿಂತ ಸ್ವಲ್ಪ ಅಗಲ ಜಾಸ್ತಿ ಐತೆ ಅಂತ.
ಇದು ಬಾರೆ ಆಪಲ್ ಅಂತೇಳಿ ಅಲ್ಲಿ ಲಾಸ್ಟ್.
ಅದಿದಾ ಲಾಸ್ಟ್ ಅದ?
ಹ್ಞೂ, ಬೋರೆ ಬೋರೆ ಆಪಲ್, ಬೋರೆ ಆಪಲ್ ಅಂತ ಗ್ರೀನ್ ಆಪಲ್ ಥರ ಬರ್ತದೆ.
ಏನು ಆ್ಯಪಲ್ ಮಮ್ಮ ಅದು? ಒರೆ ಆ್ಯಪಲ್. ಇಲ್ಲಿ ಇದನ್ನ ಮಾಡೋರೆ, ಏನದು ನ್ಯಾಚುರಲ್ ಫರ್ಟಿಲೈಸರ್, ಎರೆಹುಳದ ಗೊಬ್ಬರ.
ಎರೆಹುಳು
ಅದು ಹೆಂಗೆ ಮಾಡೋರೆ ಅಂತ ತೋರಿಸ್ತೀನಿ ನಿಮಗೆ.
ವೇಸ್ಟೇಜ್ ಸಿಗುತ್ತಲ್ಲ, ಈ ವೇಸ್ಟೇಜ್ನೆಲ್ಲ ತಂದು ಇದ್ರೊಳಗೆ ಹಾಕ್ತೀವಿ.
ಹಾಂ
ಎಲೆ ಕಸ, ತರ್ಗು, ಸಣ್ಣ ಸಣ್ಣ ಗರಿಗಳ್ದು ಆ ಥರ.
ಹ್ಞೂ
ಆಮೇಲೆ ಗಿಡಗಳು ಕಟ್ ಮಾಡ್ತೀವಿ. ಈ ಗಿಡಗಳು ಕಟ್ ಮಾಡಿದ್ದು ವೇಸ್ಟ್ ಎಲ್ಲ ಬರುತ್ತೆ. ಈ ವೇಸ್ಟ್ ಎಲ್ಲ ತಂದು ಇದಕ್ಕೆ ಹಾಕ್ತೀವಿ. ಇದಕ್ಕೆ ಏನು ಮಾಡ್ತೀವಿ, ಒಂದೊಂದು ಸ್ಟೆಪ್ಪು ಚೇಂಜ್ ಮಾಡ್ತೀವಿ.
ಹ್ಞೂ
ಕೆಳಗಡೆ ಒಂದು ಸ್ಟೆಪ್ಪು, ಅದ್ರ ಮೇಲೆ ಮಣ್ಣು, ಅದ್ರ ಮೇಲೆ ಒಂದು ಸ್ವಲ್ಪ ಗೊಬ್ಬರ, ತಿರ್ಗಾ ಮತ್ತೆ ಸ ಕಸ, ತಿರ್ಗಾ ಗೊಬ್ಬರ, ತಿರ್ಗಾ ಮಣ್ಣು, ಆ ಥರ ಹಾಕ್ಬಿಟ್ಟು ಲೇಯರ್ ಮಾಡಿ ಎರಡು ಮೂರು ಲೇಯರ್ ಮಾಡಿ ಹುಳ ತಂದು ಬಿಡ್ತೀವಿ. ಹುಳ ಈ ಥರ ಗೊಬ್ಬರ ಮಾಡುತ್ತೆ ನೋಡಿ. ಈ ಥರ ಆಲ್ಮೋಸ್ಟ್ ಈಗ ಆಲ್ರೆಡಿ ಅರ್ಧ ಗೊಬ್ಬರ ಆಗಿದೆ.
ಹ್ಞೂ
ಇದು ಇನ್ನೂ ಒಂದು ಸ್ವಲ್ಪ ಗೊಬ್ಬರ ಆಗಬೇಕು. ನೆಕ್ಸ್ಟ್ ತಿಂದಾದ್ಮೇಲೆ ಗೊಬ್ಬರ ಆಗುತ್ತೆ. ಇದು ಮೂರು ತಿಂಗಳಿಗೆ ಒಂದು ಸರಿ ಬರ್ತೀವಿ.
ಎಷ್ಟು ತಿಂಗ್ಳಿಗೆ ಒಂದ್ಸಲ ಸರ್? ಮೂರು ತಿಂಗ್ಳಿಗೆ ಒಂದ್ಸಲ ತೆಗ್ದು ತಿರ್ಗಾ ಮತ್ತೆ ಅದೇ ಪ್ರೋಸೆಸ್ಸು.
ತಿರ್ಗಾ ಚೇಂಜ್ ಮಾಡಿ ತಿರ್ಗಾ ಚೇಂಜ್ ಮಾಡಿ ಪ್ರೋಸೆಸ್ ಚೇಂಜ್ ಆಗ್ತದೆ.
ಇದು ನೀರು ಹೋಗುತ್ತೆ ಅಂತ ಹಾಕಿರೋದ ಟಾರ್ಪಲು.
ಇದು ಹದಿನೈದು ದಿವ್ಸಕ್ಕೆ ಒಂದ್ಸರಿ ಮಗುಚ್ಬೇಕು. ಹದಿನೈದು ದಿವ್ಸಕ್ಕೆ ಒಂದ್ಸರಿ ಮಗುಚಿದ ಮೇಲೆ ಗೊಬ್ಬರ ಚೇಂಜ್ ಆಗ್ತಾ ಇರುತ್ತೆ.
ಇಲ್ಲಿ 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 ಎರೆಹುಳ ನೋಡ್ರಿ, ಎರೆಹುಳ,
ಎರೆಹುಳ ತಾನಾಗ ಅದ್ರ ಅದ್ರ ಪಡೆದು ಅದೇ ಗೊಬ್ಬರ ಆಗ್ತಾ ಇರ್ತದೆ ಕಸಿನಲ್ಲೇ ಎಲ್ಲ.
ರೈತನ ಮಿತ್ರ ಎರೆಹುಳ. ರಕ್ತ ಚಂದನದ ಗಿಡ. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಕ್ಲೀನಾಗಿ ಬೆಳೆದೈತಿ, ಇಲ್ಲಿ ತೋರಿಸ್ಬೋದು ಬರ್ರಿ. ಎಲ್ಲದಕ್ಕೂ ಈ ಥರ ಖಾಲಿ ಕಲ್ಕಂಬಕ್ಕೆ ಈ ಥರ ಒಂದು ಕಬ್ಬಣದ್ದು ಫ್ರೇಮ್ ಮಾಡಿಸೋರೆ. ಈ ಕಬ್ಬಣದ ಫ್ರೇಮ್ ಮಾಡಿಸಿದ್ರೆ ಇದ್ರ ಮೇಲೆ ಡ್ರ್ಯಾಗನ್ ಕ್ಲೀನಾಗಿ ಹರಡ್ಕೊಳತ್ತಲ್ಲ ಮಮ್ಮ, ಹಣ್ಣು ಕಿತ್ಕೊಳಕ್ಕೆ ಎಲ್ಲದಕ್ಕೂ ಕ್ಲೀನಾಗಿ ಅನುಕೂಲ ಆಗುತ್ತೆ ನೋಡ್ರಿ. ಕೆಳಗಿಂದ ಹಾಕಿರೋದು ಬಂದು ಮೇಲ್ಗಡೆ ಅದು ಕವರ್ ಮಾಡಿಸಿದಾರಲ್ಲ ಪ್ಲೇಟ್ ಥರ, ಅದ್ರ ಮೇಲ್ಗಡೆ ಇದಾಗುತ್ತೆ. ಇವ್ರು ಬಿಟ್ಕೊಳಕ್ಕೆ ಜೂನ್ ಟೈಮಲ್ಲಿ ಮಾತ್ರ ಅಂತೆ ಇದು ಬರೋದು.
ಆಮೇಲೆ ಜೂನ್ ಜುಲೈ ಎಲ್ಲ ಹಣ್ಣು ಬರುತ್ತೆ.
ಇದು ಸಪೋಟ ಹಣ್ಣಲ್ಲ,
ಹಾಂ, ಫುಲ್ ಈ ಕಡೆಯಿಂದ ನೋಡ್ಕೊ, ಹಣ್ಣು ಫುಲ್ ಬಿಟ್ಟರೆ ಫುಲ್ ಹಣ್ಣು ಕಾಣಿಸ್ತಿದೆ.
ಫುಲ್ ಸಪೋಟ ಹಣ್ಣು. ಅದು ಇನ್ನೂ ಸ್ವಲ್ಪ ದಿನ ಆಗ್ಬೇಕು ಕಿತ್ಕೊಳಕ್ಕೆ.
ಹಾಂ, ಎಲೆ ಇನ್ನು ಹ್ಞೂ
ಇದ್ರ ಇದೆ ಅಂತದ ಇದು.
ಇದೇನು ಮಮ್ಮ?
ಅದು ಶ್ರೀಗಂಧ ಅದೇ.
ಇದು ಶ್ರೀಗಂಧ.
ಇದು ಬೋರ್ ಆಪಲ್.
ಶ್ರೀಗಂಧದ ಮರ ಎಷ್ಟು ವರ್ಷ ಮಾಮ ಇದು ಬೆಳೆ ಬರೋದು?
ಈಗ ಅಲ್ಲೇ ನಾಲ್ಕು ವರ್ಷ ಆಯ್ತು ಇದು ಹಾಕಿ ನಾವು.
ಹಾಂ, ಒಂದು ಹದಿನೈದು, ಇನ್ನೂ ಒಂದು ಹದಿನೈದು ವರ್ಷ ಬೇಕಾ?
ಹಾಂ, ಇದು ಗೊಬ್ಬರದ ಗಿಡ, ಇದು ಗೊಬ್ಬರ ಸೊಪ್ಪಿನ ಗಿಡ ಅಂತೀವಿ.
ಹಾಂ ಹಾಂ
ಇದನ್ನೆಲ್ಲ ಎರೆಹುಳಿಗೆಲ್ಲ ಇದನ್ನೆಲ್ಲ ಹಾಕ್ಬೋದು, ಆರಾಮಾಗಿ ನಾಟಿ ಮಾಡ್ಬೋದು.
ಅಂದರೆ ಅದು ತೋರ್ಸದ್ನಲ್ಲ ಅವಲೇ ತೊಟ್ಟಿ, ಅದಕ್ಕೆ ಫುಡ್ಡು ಅಂದರೆ ಆಲ್ಮೋಸ್ಟ್ ಎಲ್ಲ ಇದೆ.
ಹಾಂ, ತೊಟ್ಟಿ ತೊಟ್ಟಿಗೆಲ್ಲ ಕಷಾಯ ಎಲ್ಲ ಇರ್ತದಲ್ಲ, ಕಷಾಯ ಎಲ್ಲ.
ಕಸ ಇರುತ್ತಲ್ಲ, ಇದನ್ನು ಬಚ್ ಬಾಚ್ಕೊಂಡು ಹೋಗಿ ಅದಕ್ಕೆ ಹಾಕಿದ್ರೆ ನೋಡ್ರಿ, ಇದು ಕರಡಿ ಫೇವ್ರೆಟ್ ಹಲಸಿನ ಮರ.
ಹಲಸಿನ ಗಿಡ, ಹಲಸಿನ ಗಿಡ.
ಹಲಸಿನ ಮರ ಆಲ್ಮೋಸ್ಟ್ ಎಲ್ಲ ಬೆಳೆಗೆ ಬಂದೈತೆ. ಅದ್ರ ಪಕ್ಕದ ಇದು ಗೊಬ್ಬರದ ಗಿಡನಲ್ಲ ಮಾಮ, ಇದು ಗೊಬ್ಬರದ ಗಿಡ.
ಹಾಂ, ಇದು
ಆಮೇಲೆ ಇಲ್ಲಿ ಇವ್ರಿಗೊಂದು ಇದೋಗೈತೆ, ಏನದು ಹಳ್ಳ. ಮಳೆಗಾಲದ ಟೈಮಲ್ಲಿ ಇಲ್ಲ ಹೇಮಾವತಿ ಚಾನಲಲ್ಲಿ ನೀರು ಬಿಟ್ಟಾಗ ಅಲ್ಲಿ ಇದು ತೂಬೆತ್ತಿದ್ರೆ ಇಲ್ಲಿ ನೀರು ಬರುತ್ತೆ. ಇದು ನೀರು ಜಾಸ್ತಿ ದಿನ ಬಂದಿಲ್ಲ ಅಂತ ಇದೆಲ್ಲ ಬೆಳ್ಕೊಂಡೈತೆ, ಟ್ರಂಚ್ ಕಾಣಿಸ್ತೈತೆ. ಬೇಕಾದ್ರೆ ಅವ್ರು ಅಂಥ ಟೈಮಲ್ಲಿ ಅವ್ರದ್ದೊಂದು ಅಲ್ಲಿ ಸಬ್ ಚಾನಲ್ ಐತೆ, ಅದನ್ನ ಓಪನ್ ಮಾಡ್ಕೊಂಡ್ರೆ ನೀರನ್ನ ಅಲ್ಲೂ ಸ್ಟೋರ್ ಮಾಡ್ಕೋಬೋದು. ಒಟ್ಟಲ್ಲಿ ನೀರಿಗೇನು ಪ್ರಾಬ್ಲಮ್ ಇರಲ್ಲ. ಇದು ಇನ್ನೇನು ನಿಮ್ಗೆ ಗೊತ್ತಲ್ಲ, ಮಾವಿನ ಹಣ್ಣಿನ ಗಿಡ. ಅಲ್ಲಿ ಮೇಲ್ಗಡೆ ಇನ್ನೂ ಪ್ರಾಣಿ ಪಕ್ಷಿಗಳನ್ನೆಲ್ಲ ಸಾಕೋರೆ.
ಇದು ಕುದುರೆ ಮೆಂತೆ ಮೇವ್ಗೆ ಹಾಕಿ.
ಅಲ್ಲೂ ನೋಡ್ರಿ, ಅದು ಕೆಳಗಡೆ ನಿಮ್ಗೆ ಹೇಳಿದ್ನಲ್ಲ ನೀರು ಹೋಗುತ್ತೆ ಅಂತ, ಅಲ್ಲಿ ಮೇಲ್ಗಡೆ ಸ್ಪೇಸ್ನ ಇನ್ನೂ ಬಿಟ್ಕೊಂಡವ್ರೆ. ಇಫ್ ಇವ್ರಿಗೆ ಏನಾದರೂ ಬೇಕು ಅಂದರೆ ಮೇಲ್ಗಡೆ ಸ್ಲ್ಯಾಬ್ ಏನಾದರೂ ಹಾಕಿ ಕವರ್ ಮಾಡ್ಕೊಂಡು ಕಾಯಿ ಕೊಬ್ಬರಿ ಏನಾದರೂ ಸ್ಟೋರ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಏನಂದರೆ ಯಾವ ಸ್ಪೇಸ್ನು ವೇಸ್ಟ್ ಮಾಡಿಲ್ಲ, ಚಿಕ್ಕ ಜಾಗದಲ್ಲೇ ಕ್ಲೀನಾಗಿ ಯುಟಿಲೈಸ್ ಮಾಡ್ಕೊಂಡವ್ರೆ.
ಬದಿಗೆಲ್ಲ ಬದಿಗೆಲ್ಲ ಫುಲ್ ಮೇವು
ಈ ಕಡೆ ದನ ಸಾಕಿ ದನ ಸಾಕಿದ್ರೆ ಅದಕ್ಕೆ ನೇಪ್ಯಾರು, ಇದು ಒಂದ್ಸಲಿ ಹಾಕಿದ್ರೆ ಕುಯ್ದ್ರೆ ಮತ್ತೆ ಮಳೆ ಹುಯ್ದು ಒಂಚೂರು ಗೊಬ್ಬರ ಎಸ್ಬಿಟ್ರೆ ಮಳೆ ಬಂದಂಗೆ ಮಳೆ ಬಂದಂಗೆ ಕುಯ್ತಾ ಇರ್ಬೋದು.
ನಾಲ್ಕೈದು
ದನ ಸಾಕಿದ್ರೂ ಏನು ಪ್ರಾಬ್ಲಮ್ ಇಲ್ಲ.
ಬೋರ್ಗೆ
ಇದು ಎಸ್ ಟಿ ಡಿ ಬೂತ್ ತಾನೆ ನೋಡ್ರಿ, ಹಳೆ ಎಸ್ ಟಿ ಡಿ ಬೂತ್ನ ತಗೊಂಡು ಎಷ್ಟು ಸಿಂಪಲ್ಲಾಗಿ ತೆಗೆದ್ರೆ ಇಲ್ಲಿ ಸ್ಟಾರ್ಟ್ರು.
ಎಷ್ಟು ಇಡೀ ಬೋತ್ನೆ
ಇದು ಎಸ್ ಟಿ ಡಿ ಬೂತ್ಗಳು ಬರ್ತಾವಲ್ಲ ಅವಾಗ ಕಾಯಿನ ಬೂತು, ಅದ್ರದ್ದು ಇದು ಐಡಿಯಾ.
ಹಳೇದು.
ಬರೀ ಮಲೆನಾಡು ಸೈಡ್ ಬೆಳೀತಾರಲ್ಲ ಕಾಳು ಮೆಣಸಲ್ವ ಮಮ್ಮ?
ಕಾಳುಮೆಣಸು
ಕಾಳು ಮೆಣಸು ಒಂದು ಐವತ್ತು ಗಿಡ ಹಾಕಿದ್ರಂತೆ, ಅದರಲ್ಲಿ ಸದ್ಯಕ್ಕೆ ಬೆಳೆದಿರೋದು ಇದೊಂದೇ ಗಿಡ, ಕಾಳು ಮೆಣಸಿನ ಗಿಡ.
ಒಂದು ಗಿಡ
ಅಲ್ಲಿ ಇದನ್ನ ಮಾಡೋರಲ್ಲ ಕೃಷಿ ಹೊಂಡ, ಅದಕ್ಕೆ ಬಿಡೋಕ್ಕೆ ಮೀನುಗಳು ತಂದವ್ರೆ. ಮೇ ಬಿ ಮೀನುಗಳು ಕಾಣಿಸ್ತಿಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿದ್ದಾವೆ. ಈ ಮೀನನ್ನ ನೆಕ್ಸ್ಟ್ ಅಲ್ಲಿ ಕೃಷಿ ಹೊಂಡಕ್ಕೆ ಬಿಟ್ಟು ಒಂಚೂರು ಮೇವು ಹಾಕ್ಬಿಟ್ರೆ ಅವು ತಿನ್ಕೊಂಡ್ಬಿಡ್ತವೆ.
ಅಂಜೂರ ಅಂಜೂರ
ಅಂಜೂರ ಡ್ರೈ ಫ್ರೂಟ್ಸಲ್ಲಿ ಬರುತ್ತಲ್ಲ ಅಂಜೂರ, ಅಲ್ಲಿ ಖರ್ಜೂರ ಬೆಳೆದವ್ರೆ, ಇಲ್ಲಿ ಅಂಜೂರ. ಡ್ರೈ ಫ್ರೂಟ್ಸ್ ಫುಲ್ ಬಾಡಿ ಮಾಡ್ತಾ ಇರೋದೆ ನೋಡ್ರಿ. ಅಪ್ಪ ನಾಟಿ ಕೋಳಿ ಕಾ ಮೊಟ್ಟೆ ಕಾವು ಕೊಡೋಕೆ ಕುಂತವ್ ನೋಡ್ರಿ. ಈಗ ಆಲ್ರೆಡಿ ಇಲ್ಲೆಲ್ಲ ಮೊಟ್ಟೆ ಇದ್ದಾವೆ, ಇಲ್ಲಿ ಮೊಟ್ಟೆ ಇಟ್ಟವೆ.
ಮೇಲ್ಗಡೆ ಮೊಟ್ಟೆ ಇಕ್ಕಿದೆ ಬೇರೆ.
ಮೇಲೆ ಎರಡು. ಇಲ್ಲಿ ಮಧ್ಯ ಸ್ಟೆಪ್ ಅಲ್ಲ, ಆ ಕಡೆ ಲಾಸ್ಟ್
ಮೇಲ್ಗಡೆ ಎರಡು, ಇಲ್ಲಿ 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 ಎರಡು ಮೊಟ್ಟೆ ಇಟ್ಟಿದಾವೆ ನೋಡ್ರಿ.
ಅಲ್ಲಿ ಪಕ್ಕದಲ್ಲಿ
ಇಲ್ಲಿ ಎರಡು ನಾಟಿ ಕೋಳಿ ಮೊಟ್ಟೆ ಇಕ್ಕವೆ. ಇಲ್ಲಿ ದೇವದಾಸ್ದು ಬರೀ ಫ್ಯಾಮಿಲಿನೇ ಐತೆ ನೋಡ್ರಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇನ್ನು ಆಚೆ ಅಷ್ಟು ವಾಕಿಂಗ್ ಹೋಗವೆ.
ತವೆ.
ದೇವದಾಸ್ ಹ್ಞೂ, ಇದು ನೀವು ಪ್ಯಾಷನಿಗೆ ಸಾಕಿರೋದ ಇಲ್ಲ ಮಾರ್ತೀರಾ?
ಫ್ಯಾಷನ್ನಿಗೆ ಸಾಕಿರೋದು. ಬೇಗ ಜಾಸ್ತಿ ಬಂದ ಮಾರ ಹೊರಟಿದ್ದೀವಿ ನಾವು.
ಅದೇ ಇದಕ್ಕೆ ಚಿಕ್ಕ ಗೂಡು ಮಾಡೋರೆ. ದೇವದಾಸ್ ಮುಖ ನೋಡ್ತಾವನೆ, ಹಾಯ್ ಹೇಳು. ಇವನೆಲ್ಲ ಮಮ್ಮ ಕರಿಯ.
ಇಲ್ಲ ಆಚೆ ಕಡೆ ಇಲ್ಲಿ ಮಾಡಲ್ಲಿ
ಅಷ್ಟು ಜನ ಫೀಮೇಲ್ಗೆ ಇವನೊಬ್ನೇ ಮೇಲು, ಇವನೊಬ್ನೇ ಕಿಂಗ್ ಕರಿಯ. ಈಗ ಅದಕ್ಕೆ ಲಂಚ್ ಟೈಮ್ ಓಡ್ದ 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 ಇವನೊಬ್ನೇ ಮೇಂಟೈನ್ ಮಾಡ್ಬೇಕು ಅಷ್ಟು ಚೆನ್ನಾಗಿ ಗರ್ಲ್ಸ್ನ. ಈ ಕಡೆ ಕೋಳಿ ಫಾರ್ಮು ಇದು, ಈ ಕಡೆನಾ
ಮರಿ ಇದೆ ಒಳಗಡೆ, ಇನ್ನು ಒಳಗಡೆ ಮರಿ ಇದೆ ಇನ್ನಷ್ಟು.
ನೋಡ್ರಿ. ಇದ್ರೊಳಗಡೆ ಇನ್ನೊಂದು ಸ್ಟೆಪ್ ಐತೆ. ಇಲ್ಲಿ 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 ಅಮ್ಮ ಮಕ್ಳು ಓಡಾಡ್ತವ್ರೆ. ಚಿಕ್ಕ ಚಿಕ್ಕ ನಾಟಿ ಕೋಳಿ ಮೊಟ್ಟೆಗಳೆಲ್ಲ ಸಿಕ್ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಮಾಡೋರೆ. ಅಂದ್ರೆ ಅಲ್ಲಿ ಕೇಜ್ ಮಾಡೋರಲ್ಲ, ಆ ಕೇಜಲ್ಲಿ ಮೊಟ್ಟೆ ಇಡ್ಬೇಕಾಗಿರೋ ಕೋಳಿಗಳಲ್ಲಿ ಹೋಗಿ ಮೊಟ್ಟೆ ಇಡ್ತವೆ. ಇಲ್ಲಿ ಇಲ್ಲಿ ನಾರ್ಮಲ್ ಕೋಳಿಗಳು ಇರ್ತವೆ. ಅದ್ರೊಳಗಡೆ ಈ ಚಿಕ್ಕ ಚಿಕ್ಕ ಕೋಳಿ ಪಿಳ್ಳೆಗಳು ಬರ್ತಾವಲ್ಲ, ಅವನ್ನೆಲ್ಲ ಅದ್ರೊಳಗೆ ಹಾಕಿರ್ತಾರೆ.
ಲೈಟಿಂಗ್ ಸೋಲಾರ್ ಲೈಟ್
ಆಮೇಲೆ ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟ್ ಅಂತ ಇಲ್ಲಿ ನೋಡ್ರಿ. ಇಲ್ಲಿ ರಾತ್ರಿ ಹೊತ್ತಿಲ್ಲಿ ಇವೆಲ್ಲ ಸೆನ್ಸಾರ್ ಬ್ಯಾಟ್ರಿಗಳು, ಅಂದರೆ ಏನಾದರೂ ಮೂಮೆಂಟ್ ಆದರೆ ಇಲ್ಲಿ ಆಟೋಮೆಟಿಕ್ಕಾಗಿ ನೋಡ್ರಿ ಇಲ್ಲಿ ಸೆನ್ಸಾರ್ ಇರುತ್ತೆ. ಈ ಸೆನ್ಸಾರಿಂದ ಇಲ್ಲಿ ಸುತ್ತಮುತ್ತ ರೇಡಿಯಸಲ್ಲಿ ಎಲ್ಲಾದರೂ ಮೋಷನ್ ಕಂಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಲೈಟ್ ಹತ್ತುತ್ತೆ. ಇಲ್ಲಿ ಬಂದು ಯಾರು ಮ್ಯಾನ್ಯುಯಲಾಗಿ ಆನ್ ಮಾಡೋದೇನು ಬೇಡ. ಈ ಥರ ಈ ಮನೆ ಸುತ್ತಮುತ್ತ ಆಲ್ಮೋಸ್ಟ್ ಬೇಜಾನ್ ಕ್ಯಾಮ್ರಾಗಳು ಇವು ಮತ್ತು ಈ ಥರ ಬಲ್ಬ್ಗಳು ಇದ್ದಾವೆ. ಅದರಿಂದ ಏನು ಫುಲ್ ಸೇಫ್ಟಿ ಇರುತ್ತೆ, ಏನು ತೊಂದರೆ ಏನಿರಲ್ಲ.
ಹ್ಞೂ, ಫೋಟೋ ತಗೊಂಡ್ಮೇಲೆ ಬಂತಲ್ಲ ಇದು.
ಇದು ಸುವರ್ಣ ಗೆಡ್ಡೆ ಗಿಡ, ಅದು ದಪ್ಪಗೆ ಬರುತ್ತಲ್ಲ, ಇದು ಕೆಳಗೆ ಬಿಡುತ್ತಲ್ಲ ಮಾಮ, ಕಿತ್ಕೋಬೇಕು.
ಕೆಳಗಡೆ ಕೆಳಗಡೆ ಗಡ್ಡೆ, ಅದು ಗೆಡ್ಡೆ ಬಿಡು. ಇಲ್ಲೆಲ್ಲ ಒಂದು ಅಡಿಕೆ ಗಿಡ ಹಾಕಿದ್ದೀವಿ, ಒಂದು ಎಂಟುನೂರು ಎಲ್ಲ.
ಹ್ಞೂ, ಅಡಿಕೆ ಗಿಡ ಇಟ್ಟವ್ರೆ, ಒಂದು ವರ್ಷದ ಅಡಿಕೆ ಗಿಡ ಇವು, ಚೆನ್ನಾಗಿ ಬೆಳೆ ಆಗೈತೆ. ಫುಲ್ ಆಫ್ ನಾಟಿ ಕೋಳೀಸ್ ನೋಡಿ.
ಕರ್ಬೇವಿನ ಸೊಪ್ಪು ಥರ ಯೂಸ್ ಮಾಡೋದು ಅದು ಒಗ್ಗರಣೆಗೆ, ಡೈರೆಕ್ಟಾಗಿ ತಿನ್ಬೋದು.
ಹ್ಞೂ
ಚಕ್ರಮುನಿ ಅಂತ ಅದು. ಇದು ಚಕ್ರಮುನಿ ಅಂತೇಳಿ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ ಅದು.
ಹ್ಞೂ ಹ್ಞೂ.
ಸರ್ಪಗಂಧಿ ಅಂತ ಇದು ಬೀಜ ಇದೆಯಲ್ಲ, ಅದು ಬೀಜ ಬಿಟ್ಟೈತಲ್ಲ, ಬೀಜನ ನೀರಲ್ಲಿ ಕುತ್ಕೊಂಡು ಕುಡಿದ್ರೆ ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ.
ಹಾಂ ಹ್ಞೂ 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 ಇದು ಮೆಡಿಸಿನಲ್ ಪ್ಲಾಂಟ್ ಇವೆಲ್ಲ.
ಆಮೇಲೆ ಇದೈತಲ್ಲ, ಹ್ಞೂ ಇದ್ರದ್ದು ಎಲೆ ತಿಂದರೆ ಕಿಡ್ನಿ ಸ್ಟೋನ್ ಇದ್ರೂ ಕೂಡ ಕರಗಿಸುತ್ತೆ ಇದು.
ಹಾಂ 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 ಹಾಂ
ಆ ಹೆಸರೇನೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಕಿಡ್ನಿ ಸ್ಟೋನ್ ಇದ್ರೂ ಕೂಡ ಕರಗಿಸುತ್ತೆ. ಇದರ ತಳಿ ಇದು ಮೇವಿಗೆ ಛಾಯಾ ಅಂತ ಹೇಳಿ.
ಹಾಂ ಛಾಯಾ.
ಕೋಳಿ, ಕುರಿ, ದನಗಳಿಗೆ, ಮೀನು ಕೂಡ ತಿನ್ನುತ್ತೆ.
ಹ್ಞೂ
ನಾವು ಕೂಡ ಚಿಗುರನ್ನ ತಿನ್ಬೋದು ಇದನ್ನ.
ಹ್ಞೂ ಹ್ಞೂ
ಇದು ತುಂಬ ಒಳ್ಳೇದು. ಇದು ಇದು ಛಾಯಾ ಅಂತ ಹೇಳಿ ಜಿ ಕೆ ವಿ ಕೆಲಿ ಈ ವರ್ಷದಿಂದ ಕೊಡ್ತಾರೆ ಗಿಡ ಇದನ್ನ.
ಹ್ಞೂ ಈ ವರ್ಷದ ತಂದಲೆ ಬೆಳೆದಿದ್ದಾರೆ ಇಲ್ಲಿ.
ಅದು ಬಿಟ್ರೆ ಏರ್ ಡೈಗೆ ಹೋಗುತ್ತೆ ಇದು.
ಹಾಂ ಹಾಂ ಎರಡೈ.
ಎಲೆ ಇದೆಯಲ್ಲ, ಇದು ಏರ್ ಡೈ ಬ್ಲಾಕ್ ಆಗುತ್ತೆ ಕೂದಲು.
ಹಾಂ ಹಾಂ
ನ್ಯಾಚುರಲ್ ಆಗಿ ಪೌಡ್ರು ಮಾಡ್ಕೊಂಡು ಬೇಕಾದ್ರೆ ನಾವು ಹಚ್ಕೋಬೋದು.
ಹ್ಞೂ
ಇದು ಮೆಹಂದಿ, ಇದು ಮೆಹಂದಿ, ಇದು
ಮೆಹಂದಿ ಗಿಡನ ಎಷ್ಟು ಕ್ಲೀನಾಗಿ ಬೆಳೆಸಿದ್ದಾರೆ ಇಲ್ಲಿ.
ಚಕ್ಕೆ. ಇದು
ಹಾಂ ಎಲೆ ಸೇಮ್ ಅದೇ ಥರ ಇದೆ, ಅದೇ ಶೇಪ್.
ಹಾಂ ಪಲಾವ್ ಯೂಸ್ ಮಾಡ್ಬೋದು. ಇದು ಇದು ಎಲೆ ಐತಲ್ಲ, ಇದು ಆಯುರ್ವೇದಿಕ್ ಪ್ಲಾಂಟನ್ನೇ, ಮೆಡಿಸಿನಲ್ ಪ್ಲಾಂಟನ್ನೇ.
ಹ್ಞೂ
ಇದು ಬಂದು ಆಸ್ತಮಾಗೆ ಎಲೆನ ಕುದಿಸ್ಕೊಂಡು ನೀರಲ್ಲಿ ಕುಡಿದ್ರೆ ಆಸ್ತಮ ಇದ್ರೆ ಕಡಿಮೆ ಆಗುತ್ತೆ.
ಹ್ಞೂ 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 ಇದು ಬರುತ್ತೆ.
ಹೂವು ಕಣ್ಮೇಲೆ ಇಟ್ಕೊಂಡ್ರೆ ತಂಪಾಗುತ್ತೆ ಕಣ್ಣು.
ಹಾಂ ಹೌದು. ಇದು ವೈಟ್ ಕಲರ್ ಬರುತ್ತೆ ಹೂವು.
ಇದು ತುಳಸಿ, ಮೌತ್ ಫ್ರೆಶ್ನರ್.
ಹ್ಞೂ ಹಾಂ ಹಾಂ ತುಳಸಿನ ಸ್ವಲ್ಪ ಡಿಫ್ರೆಂಟ್ ಐತೆ ಇದು.
ಹ್ಞೂ ಇದನ್ನ ತಿಂದರೆ ಬಾಯಿ ವಾಸನೆ ಬರಲ್ಲ,
ಹ್ಞೂ ಹ್ಞೂ
ಡೈರೆಕ್ಟಾಗಿ ತಿನ್ಬೋದು.
ಮಧುನಾಕ್ಷಿಣಿ ಅಂತ ನೋಡಿ ಗಿಡದ ಹೆಸರು.
ಶುಗರ್ ಶುಗರ್ ಇರೋ ತಿನ್ಬೋದು ಎಲೆನಿಂದ.
ಹ್ಞೂ
ತಿಂದರೆ ಶುಗರ್ ಕಂಟ್ರೋಲ್ ಆಗುತ್ತೆ.
ಹ್ಞೂ
ಗಿಡ ಚಿಗುರಿರುತ್ತಲ್ಲ, ಇದು ಬಳ್ಳಿ ಬರುತ್ತೆ, ಇದನ್ನ ಕಿತ್ಕೊಂಡು ಡೈರೆಕ್ಟಾಗಿ ತಿನ್ಬೋದು.
ಹ್ಞೂ ಹ್ಞೂ ಹಾಂ ಹ್ಞೂ ನೋಡಿ, ಯಾವ ಎಸ್ಟೇಟಲ್ಲೂ ಬೆಳೆದಿರೋಷ್ಟು ಆಯುರ್ವೇದಿಕ್ ಪ್ಲಾಂಟ್ಸ್ ಇಲ್ಲೆಲ್ಲ ಬೆಳೆದಿದ್ದಾರೆ.
ಹಂಗೆ ಡೈರೆಕ್ಟಾಗಿ ತಿನ್ನೋದು.
ಇದ್ರೂ ಇದ್ರಲ್ಲೇ ಎಷ್ಟೊಂದು ಥರ ಬೆಳೆ ಬೆಳ್ಕೊಂಡವ್ರೆ. ಆಲ್ಮೋಸ್ಟ್ ನಾವೆಲ್ಲ ಏನು ಮಾಡ್ತೀವಿ, ತೆಂಗಿನ ಗಿಡ ಇಡ್ತೀವಿ, ಅಡಿಕೆ ಗಿಡ ಇಡ್ತೀವಿ. ಅಮ್ಮಮ್ಮ ಅಂದರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಬಾಳೆ ಇಕ್ಕಂತೀವಿ. ಚಿಕ್ಕ ಜಾಗನ ಎಷ್ಟು when passion meet.
ಇದೆಲ್ಲ ಲಿಚ್ಚಿ, ಲಿಚ್ಚಿ ಅಂತ, ಲಿಚ್ಚಿ ಲಿಚ್ಚಿ ಹಣ್ಣು ಬರುತ್ತಲ್ಲ ಅದ್ರದ್ದು.
ಏನು ಮಾಮ? ಲಿಚ್ಚಿ ಹಣ್ಣು. ಪ್ಯಾಷನ್ ಇದ್ದರೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ ನೋಡ್ರಿ. ಅವ್ರಿಗೆ ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಐತೆ, ಅದು ಬಂದುಬಿಟ್ಟು ಅದ್ರ ಜೊತೆ ಜೊತೆಲೇ ಪ್ಯಾಷನ್ ಇರೋದ್ರಿಂದ ಚಿಕ್ಕ ಜಾಗದಲ್ಲೇ ಎಷ್ಟೊಂದು ಯುಟಿಲೈಸ್ ಮಾಡ್ಕೊಂಡವ್ರೆ. ಸೊ ಇದ್ರೊಳಗೆ ಏನೇನೈತೆ ಆಲ್ಮೋಸ್ಟ್ ನಾನು ತೋರ್ಸೋಕೆ ಕವರ್ ಮಾಡಿದ್ದೀನಿ. ನಾನು ತೋರಿಸಿದ ರೀಸನ್ ಏನಂದರೆ ನನಗೆ ತುಂಬ ಇಷ್ಟ ಆಯಿತು ಈ ಜಾಗ, ಅದಕ್ಕೆ ನಿಮ್ಗೊಂದು ಇನ್ಫಾರ್ಮೇಷನ್ನ ಕನ್ವೆ ಮಾಡಿದ್ದೀನಿ. ನೋಡಿ, ಅಡಿಕೆ ಸಸಿ ಪ್ಯಾಕೆಟ್ ಮಾಡೋರೆ, ಇನ್ನೂ ಇಟ್ಟಿಲ್ಲ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಸೊ ಅಮ್ಮ Thank you.
ಶೇರ್ ಮಾಡಿ. ನಮಸ್ಕಾರ, ಒಳ್ಳೇದಲ್ಲ ನಿಮಗೆ, ನಮ್ಮ ಕಡೆಯಿಂದ ನಿಮಗೆಲ್ಲರಿಗೂ ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ ಆಗಲಿ ಹಿಂಗೆ.
ನಮ್ಮ ಮಾಮ ನೋಡ್ರಿ ಏನು ತೋರಿಸಿದ ತಕ್ಷಣ ಅಲ್ಲಿ sensor camera camera sense ಆಗ್ತೈತೆ.
camera camera
ನಂಗೆ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದು ನಮ್ಮ ಮಾಮ, ಇನ್ನೊಬ್ರು ಸಂಜು ಅಂಕಲ್ ಇದ್ದಾರೆ, ಅವರೆಲ್ಲರಿಗೂ thank you. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.
ಒಂದು ಶೇರ್ ಮಾಡಿ.
Thank you ಮಾಮ.
ಓಕೆ, thank you, ಧನ್ಯವಾದ.